ಎಸ್, ಮುಂದಿನ ಸುದ್ದಿಯನ್ನು ನೋಡೋಣ. ಪಾವಗಡ ತುಮಕೂರಿನ ಒಂದು ಅವಿಭಜಿತ ತಾಲೂಕು. ಯಾಕೆಂದರೆ ಅಲ್ಲಿ ಆಂಧ್ರದ ಮುಖಾಂತರ ನಾವು ಪಾವಗಡಕ್ಕೆ ಹೋಗಬೇಕು. ಎಲ್ಲ ಒಂದು ಸೌಲಭ್ಯಗಳು ಮರೀಚಿಕೆ ಅಂತಲೇ ಹೇಳ್ತಾರೆ. ಪಾವಗಡದಲ್ಲಿ ಸಾಕಷ್ಟು ಇಲಾಖೆಗಳು ಕೂಡ ಅಲ್ಲಿ ಫೇಲ್ಯೂರ್ ಅಥವಾ ಅರ್ಧ ಮಟ್ಟದಲ್ಲಿ ಕೆಲಸ, ಅಧಿಕಾರಿಗಳು ಬೇಜವಾಬ್ದಾರಿ. ತುಮಕೂರಿಂದ ಬಹಳ ದೂರ ಇದೆಯಪ್ಪ ಪಾವಗಡ, ಸೊ ಹಾಗಾಗಿ ಅಂತ. ಇನ್ನು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತಹ ವಿಚಾರಗಳಿದ್ದಾವಲ್ಲ, ಪ್ರತಿದಿನ ಕೂಡ ಒಂದೊಂದು ಎಡವಟ್ಟುಗಳಾಗ್ತಾ ಇರ್ತವೆ. ಅಂಥದ್ದೇ ಎಡವಟ್ಟು ಮತ್ತೊಮ್ಮೆ ಆಗಿದೆ. ಅದ್ರ ಬಗ್ಗೆ ಒಂದು BreakingNews ಇದೆ ನೋಡಿ. ಪಾವಗಡದಲ್ಲಿ ಮತ್ತೊಂದು ಆರೋಗ್ಯ ಇಲಾಖೆಯ ಎಡವಟ್ಟು. ಆರೋಗ್ಯ ಇಲಾಖೆಯಲ್ಲಿ ಎಡವಟ್ಟುಗಳ ಮೇಲೆ ಎಡವಟ್ಟು. ಇದು ಮತ್ತೊಂದು ಮಗದೊಂದು, ನಾಳೆನೂ ನಾಡಿದ್ದು ಮತ್ತೊಂದು ಸಿಗಬಹುದು. ಆ ಥರದ ಕುಖ್ಯಾತಿಗೆ ಖ್ಯಾತಿಯಾಗ್ಬಿಟ್ಟಿದೆ ಪಾವಗಡದ ಆರೋಗ್ಯ ಇಲಾಖೆ. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಅದೊಂದನ್ನ ಸರಿಪಡಿಸೋದಕ್ಕೆ ಆಗ್ತಾನೆ ಇಲ್ಲ ಅಲ್ಲಿ. ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಲಸಿಕೆ ಕಾರ್ಯಕ್ರಮ ಈಗಾಗಲೇ ಭಾನುವಾರದಿಂದ ಏನು ಆರಂಭ ಆಗಿತ್ತು, 3 ದಿನಗಳ ಕಾಲ, ಅದು ಎಲ್ಲ ಕಡೆ ಯಶಸ್ವಿಯಾಗಿ ನಡೀತಾ ಇದೆ. ಮನೆ ಮನೆಗೂ ಬಂದು ಆಶಾ ಕಾರ್ಯಕರ್ತೆಯರು ನಿಮ್ಮ ಮನೇಲಿ ಮಕ್ಕಳಿದ್ದಾರಾ, 5 ವರ್ಷದ ಕೆಳಗಿನ ಮಕ್ಕಳಿದ್ದಾರಾ, ಅವರನ್ನು ನೋಡಿ ಗುರುತಿಸಿ ಕೈಗೆ ಒಂದು ಮಾರ್ಕನ್ನು ಹಾಕಿ ಪಲ್ಸ್ ಪೋಲಿಯೋನ ಹಾಕಿ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಇನ್ ಫ್ಯೂಚರ್ ಅನ್ನುವಂತಹದ್ದನ್ನು ಆರೋಗ್ಯ ಇಲಾಖೆ ಗಮನ ಹರಿಸ್ತಾ ಇದೆ. ಸರಿ, ಎಲ್ಲ ಕಡೆ ಯಶಸ್ವಿಯಾಗಿದೆ. ಆದರೆ ಇಲ್ಲೇನಾಗಿದೆಯಪ್ಪ ಅಂದರೆ, ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಲಸಿಕೆಯಲ್ಲಿ ನಿರ್ಲಕ್ಷ್ಯವನ್ನು ವಹಿಸಲಾಗಿದೆ ಅಂತ. ಲಸಿಕೆಗಳನ್ನು ಸೇಫಾಗಿ ಇಟ್ಕೊಳ್ಬೇಕು ನಿಜ. ನೋಡ್ತಾ ಇರ್ತೀರಿ, ನಿಮ್ಮ ಮನೆಗಳಿಗೆ ಆಶಾ ಕಾರ್ಯಕರ್ತೆಯರು ಅಥವಾ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಬಂದಾಗ ಯಾವ ರೀತಿ ಅದನ್ನು ಸೇಫ್ ಗಾರ್ಡ್ ಮಾಡಿರ್ತಾರೆ ಅಂತ ನೋಡಿ. ಅಲ್ಲಿ ರೆಫ್ರಿಜರೇಟರ್ ನೋಡ್ತಾ ಇದ್ದೀರಿ. ಮನೆಗಳಲ್ಲಿ ತೆಗೆದುಕೊಂಡೋಗಿ ಈ ಒಂದು ಲಸಿಕೆಗಳನ್ನು ಇಟ್ಕೊಂಡಿದ್ದಾರೆ. ಆಶಾ ಕಾರ್ಯಕರ್ತೆಯರೇ ತಮ್ಮ ತಮ್ಮ ಮನೆಗಳಿಗೆ ಕೊಂಡೊಯ್ದಿದ್ದಾರೆ. ಅಂದರೆ ಅದನ್ನು ಶೇಖರಣೆ ಮಾಡಿ ಇಟ್ಕೊಳ್ಳೋಕ್ಕೂ ಜಾಗ ಇಲ್ಲದಂಥ ಪರಿಸ್ಥಿತಿ ಇದೆಯಾ? ಆಶಾ ಕಾರ್ಯಕರ್ತೆಯರು ತಮ್ಮ ಮನೆಗಳಲ್ಲಿ ಫ್ರಿಜ್ನಲ್ಲಿ ಇಟ್ಕೊಂಡಿದ್ದಾರೆ.
ಇದು ಎಷ್ಟರ ಮಟ್ಟಿಗೆ ಸರಿ? ಪಾವಗಡದಲ್ಲಿ 24 ಗಂಟೆ ಕರೆಂಟ್ ಕೊಡ್ತಾ ಇದ್ದಾರಾ? ಎಲ್ಲರ ಮನೆಯಲ್ಲೂ 24 ಅವರ್ಸ್ ಬ್ಯಾಕಪ್ ಇರುವಂತಹ ಬ್ಯಾಟ್ರಿ ಇದೆಯಾ? UPS ಇದೆಯಾ? ಒಂದು ವೇಳೆ ಕರೆಂಟ್ ಹೋಯಿತು ಏನು ಮಾಡಬೇಕು? ಇಡೀ ಲಸಿಕೆ ಸಂಪೂರ್ಣವಾಗಿ ಹಾಳಾಗತ್ತೆ. ಗ್ರಾಮಾಂತರ ಭಾಗಗಳು, ಗಡೀ ತಾಲೂಕಿನ ಪಾವಗಡ ಆಗಿರೋದ್ರಿಂದ ಆಶಾ ಕಾರ್ಯಕರ್ತೆಯರು ತಮ್ಮ ಮನೆಗಳಲ್ಲಿ ಇಟ್ಕೊಂಡಿರುವಂಥದ್ದು ನಿಜ, ಅವರ ಕಾಳಜಿಗೆ ಒಪ್ಕೊಳ್ಳೋಣ, ಮೆಚ್ಕೊಳ್ಳೋಣ. ಆದರೆ ಆರೋಗ್ಯ ಇಲಾಖೆ ಏನು ಮಾಡ್ತಾ ಇದೆ? ಪಾವಗಡ ತಾಲೂಕಿನ ಕೋಟಗುಡ್ಡ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಂತಹ ಎಡವಟ್ಟಿನಿಂದಾಗಿ ಲಸಿಕೆ ಹಾಳಾಗುವಂಥ ಸಾಧ್ಯತೆಗಳು ಜಾಸ್ತಿ. 5 ವರ್ಷದ ಮಕ್ಕಳಿಗೆ, 5 ವರ್ಷದ ಒಳಗಿನ ಮಕ್ಕಳಿಗೆ ಹಾಕೋ ಲಸಿಕೆಯಲ್ಲೂ ಕೂಡ ಇಷ್ಟೊಂದು ನಿರ್ಲಕ್ಷ್ಯ ಯಾಕೆ? ಬಳಸಿದ ನಂತರ ಅದನ್ನು ಸುರಕ್ಷಿತ ಸ್ಥಳದಲ್ಲಿ ಇಡಬೇಕು ಅನ್ನುವಂಥ ಕಾನೂನಿದೆ, ಆ ಪ್ರಕ್ರಿಯೆಯನ್ನು ಮಾಡಲೇಬೇಕು ಅವರು. ಕೆಲವೊಂದು ಮೆಡಿಸಿನ್ಗಳನ್ನು ಕಡಿಮೆ ಉಷ್ಣತೆ ಇರುವಂತಹ ಜಾಗದಲ್ಲಿ ಇರಿಸಬೇಕು ಅಂತ ಅಲ್ಲಿ ವಾರ್ನಿಂಗೇ ಕೊಟ್ಟಿರ್ತಾರೆ ಮೆಡಿಸಿನ್ಗಳ ಮೇಲೆ, ಶೀತಲೀಕರಣ ಮಾಡಿಟ್ಟಿರ್ಬೇಕು ಇದನ್ನು ಅಂತ. ಇಂತಿಷ್ಟೇ ಶೀತ, ಇಂತಿಷ್ಟೇ ಉಷ್ಣಾಂಶ ಇರಬೇಕು ಅನ್ನುವಂಥದ್ದು ಆ ಮೆಡಿಸಿನ್ ಮೇಲೆ ದಾಖಲಾಗಿರುತ್ತೆ. ಇಲ್ಲ ಅಂತಂದರೆ ಅವು ಕೆಲಸ ಮಾಡಲ್ಲ, ಅಥವಾ ರಿವರ್ಸ್ ಆಗಬಹುದು, ಅದರಿಂದ ಇನ್ಫೆಕ್ಷನ್ಸ್ ಆಗಬಹುದು, ಅಥವಾ ಕೆಲಸ ಮಾಡದೇ ಇರುವಂತಹ ಸ್ಥಿತಿಯಲ್ಲಿ ಆಗ್ಬಿಡಬಹುದು. ಈ ಥರದ ಅವಘಡಗಳಾಗೋದಕ್ಕೆ ಪಾವಗಡದ ಆರೋಗ್ಯ ಕೇಂದ್ರ, ಆರೋಗ್ಯ ಇಲಾಖೆಯಲ್ಲಿ ಅವರೇ ಕಾರಣರಾಗ್ತಾ ಇದ್ದಾರಾ ಅಂತ. ಎಸ್, ಇದ್ರ ಬಗ್ಗೆ ಅಲ್ಲಿನ ತಾಲ್ಲೂಕು ಆರೋಗ್ಯಾಧಿಕಾರಿಗಳನ್ನು ಮಾತನಾಡಿಸಿದ್ರೆ ಅವರು ಕೂಡ ಒಂದಷ್ಟು ವಿಚಾರಗಳನ್ನು ಹೇಳ್ತಾರೆ. THO Tirupathaiah ಅವರು, ನೋಡೋಣ ಬನ್ನಿ ಏನು ಹೇಳಿದ್ದಾರೆ ಅಂತ.
167 ಬೂತ್.
ಹ್ಞೂ.
ಅದರ ಸೂಪರ್ವೈಸರ್ಸ್ ಬಂದು 36.
ಸೊ ಟೋಟಲ್ ಯಾವ್ಯಾವ ಇದು ಬರುತ್ತೆ ಘಟಕಗಳು?
ನಾವು ಯೂಶಲಿ ಡಿವೈಡ್ ಮಾಡ್ತೀವಿ ಅರ್ಬನ್ನು ರೂರಲ್ ಅಂತ.
ಹಾಂ ಸರ್.
ಪೋಲಿಯೋಗೆ ಅರ್ಬನ್ನು ರೂರಲ್ಲು.
ಹ್ಞೂ
ಅರ್ಬನ್ ಬಂದು ಸಿಕೆಪುರ, KT ಹಳ್ಳಿ 2 PHCದು ಅರ್ಬನ್ನಿಗೆ ಬರುತ್ತೆ.
ಹ್ಞೂ
ಇನ್ನು ರೂರಲಲ್ಲಿ ಕೋಟೆಗುಡ್ಡ, ಲಿಂಗದಲ್ಲಿ 7 PHCಲೂ ರೂರಲ್ಲಿಗೂ ಬರುತ್ತೆ, 7 PHC.
ಹ್ಞೂ. ಒಟ್ಟಾರೆ ನಿಮ್ಮ ಪರ್ಸೆಂಟೇಜ್ ಎಷ್ಟು ಸರ್ ಅದು ಪಲ್ಸ್?
ಟೋಟಲ್ ನಮ್ಮದು
ಹ್ಞೂ
ಇವತ್ತು ನಿನ್ನೆಯಿಂದ house to house visit total urban houses 7019, rural houses 53,587, total houses ಬಂದು 60,606.
ಹ್ಞೂ.
ಅಷ್ಟು ಮಕ್ಕಳು
ಅದಕ್ಕೆ ಸಿಬ್ಬಂದಿಗೆ ಓಡಾಡಲಿಕ್ಕೆ ಯಾವ ಏನೇನು ವ್ಯವಸ್ಥೆ ಮಾಡಿದ್ದೀರಿ ಸರ್?
ಸಿಬ್ಬಂದಿ ಓಡಾಡೋಕ್ಕಂದರೆ ಅವ್ರಿಗೆ 36 ಜನ ನಮ್ಮ ಸೂಪರ್ವೈಸರ್ ಇರ್ತಾರೆ. 36 ವೆಹಿಕಲ್ಗೆ ಅಮೌಂಟ್ ಬಂದಿರ್ತಾರೆ 800 ರೂಪಾಯಿ ಒಂದು ವೆಹಿಕಲ್ಗೆ.
ಸರ್, ಭಾಳಷ್ಟು ಸಿಬ್ಬಂದಿಗೆ ಊಟದ ವ್ಯವಸ್ಥೆ ಸರಿಯಾದ ನಾವು ವ್ಯವಸ್ಥೆ ಮಾಡಿಲ್ಲ ಅಂತ ಕೇಳಿ.
ಊಟದ ವ್ಯವಸ್ಥೆ ಅರ್ಬನ್ನಿಗೆ ಮಾತ್ರ ಪ್ರತಿ ವರ್ಷ ನಮ್ಮ ಪುರಸಭೆಯವರಿಂದ ಕೊಡ್ತಾಯಿದ್ರು 4 ದಿವಸ. ಈ ಗ್ರಾಮೀಣದ ಭಾಗದಲ್ಲಿ ಅವರವರ EO ಸರ್ಗೂ ನಾವು ತಾಲೂಕು ಟಾಸ್ಕ್ ಫೋರ್ಸ್ ಮೀಟಿಂಗು ತಹಸೀಲ್ ನಮ್ಗೆ 36 ವಾಹನ ಬರಬೇಕಾಗಿತ್ತು.
ಗ್ರಾಮೀಣ ಭಾಗದಲ್ಲಿ? ಹ್ಞೂ ಹ್ಞೂ
ಅದರಲ್ಲಿ ಪ್ರತಿ ವರ್ಷ 7 ಕೊಡ್ತಾಯಿದ್ರು, ಸರ್ಕಾರಿ ವಾಹನದಲ್ಲಿ ಕಡಿಮೆ ಇದ್ದರು.
ಹ್ಞೂ
ಅದಕ್ಕೆ ನಮಗೆ ಕಮಾಂಡಿಂಗ್ ಆರ್ಡ್ರು ಬಂದಿದ್ದು ಇಷ್ಟಕ್ಕೆ ಅಂದರೆ ಅವ್ರು ಕೊಟ್ಟರು. RTO ಅವರೇ ಈ ವರ್ಷ ಮಾತ್ರ ಸ್ವತಃ ಬಂದು 14ನ್ನ ಅಡ್ಜಸ್ಟ್ ಮಾಡಿಕೊಟ್ಟಿದ್ದಾರೆ, ಪ್ರೈವೇಟು ಮತ್ತು ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಉಳಿದಿದ್ದಂಗೆ ಇಲ್ಲಿ ಇವರು ಬೈಕು ಆಟೋ ಎಲ್ಲ ತೊಗೊಂಡು ಹೋದರು.
ಹ್ಞೂ
ಇದು ಏನಂದರೆ ಅನುದಾನ ಇರೋದೇ ಕಡಿಮೆ, ಅಷ್ಟು ಅನುದಾನಕ್ಕೆ ಈ ವೆಹಿಕಲ್ಲು 700-800 ಒಂದು ದಿನಕ್ಕೆ 800 ಕೊಡ್ತಾರೆ.
ಹ್ಞೂ 800 ರೂಪಾಯಿ. ಹಾಂ ಹಾಂ ಸರಿ.
ಅದಕ್ಕೆ ಅವರು ನಮ್ಮ ಸಿಬ್ಬಂದಿಯವರನ್ನೇ ಆಟೋಗಳು, ಬೈಕು ಆ ಥರ ಅದರ ಅಮೌಂಟು ಅವ್ರಿಗೆ ಕೊಡಬೇಕು.
ಹ್ಞೂ ಹೇಳಿದ್ರು ಕೊಡ್ಬೇಕಾಗುತ್ತೆ.
ಯಾಕಂದರೆ ಎಲ್ಲನೂ 36 ವೆಹಿಕಲ್ಲು ಕೊಡೋಕ್ಕಾಗಲ್ಲ. ಆದಷ್ಟು ಬೇಗ ಇಲ್ಲ ಕ್ಯಾರಿಯರ್ ಇರುತ್ತೆ ವೆಹಿಕಲ್ ನಮ್ದು. ಯಾಕಂದ್ರೆ ಅನಿವಾರ್ಯ ಪರಿಸ್ಥಿತಿ ತೊಗೊಂಡೋಗ್ಬಾರ್ದು, ಬಟ್ ಬಿಸಿಲಲ್ಲಿ ಬಿಸಿಲು ಡೈರೆಕ್ಟಾಗಿ ಬೀಳಬಾರ್ದು ಅದು ನಮ್ಮ ಕ್ಯಾರಿಯರ್ ಮೇಲೆ.
ಹ್ಞೂ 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 ಹ್ಞೂ.
ಬಟ್ ಅನಿವಾರ್ಯ ಪರಿಸ್ಥಿತಿಲಿ ಇವ್ರೇನು ಮಾಡ್ತಾರೆ, ಅರ್ಲಿ ಮಾರ್ನಿಂಗೇ ತೊಗೊಂಡೋಗ್ಬಿಟ್ಟು ಅಲ್ಲಿ ಬೂತ್ ಹತ್ರ ಇಟ್ಟಿರ್ತಾರೆ ಅದು. ಸೊ ಆ ಯಾವ್ದಾನ ಈ ಮನೆ ಮನೆ ಭೇಟಿನಲ್ಲಿ ಮಕ್ಕಳು ಕಂಡು ಬಂದರಲ್ಲಿ ಅಲ್ಲಿಗೆ ತೊಗೊಂಡೋಗ್ಬಿಟ್ಟು ಅವ್ರಿಗೆ ಆ ಮಗುಗೆ ಹಾಕ್ತಾರೆ. ಮತ್ತು ಯಾವಾಗಲೂ ವೆಹಿಕಲ್ ಇರೋದಾಗ ಒಂದು ಕ್ಯಾರಿಯರ್ ವೆಹಿಕಲಲ್ಲಿ ಇಟ್ಕೊಂಡಿರ್ತಾರೆ. ಸೊ ಸೂಪರ್ವೈಸರ್ಗಳು CCP ಪಾಯಿಂಟಿಗೆ ಬಂದುಬಿಡ್ಬೇಕು.
ಎಸ್, ಪಾವಗಡದಲ್ಲಿ ನಡೆದಿರುವಂತಹ ಘಟನೆ, ಪಲ್ಸ್ ಪೋಲಿಯೋಗಳನ್ನು, ಲಸಿಕೆಗಳನ್ನು ಸರಿಯಾದ ಕಡೆ ಇಡುವಂತಹ ಯಾವುದೇ ವ್ಯವಸ್ಥೆ ಇಲ್ದಿರುವಂಥದ್ದು ಅಲ್ಲಿನ ಆರೋಗ್ಯ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕಾರಣ ಆಗ್ತಾ ಇದೆ ಅನ್ನೋಂಥದ್ದು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪಾವಗಡ ಪ್ರತಿನಿಧಿ ಇಮ್ರಾನ್ ದೂರವಾಣಿ ಸಂಪರ್ಕದಲ್ಲಿ ನೀಡ್ತಾರೆ. ಇಮ್ರಾನ್, ಪಾವಗಡದಲ್ಲಿ ಆರೋಗ್ಯ ಇಲಾಖೆಯ ಎಡವಟ್ಟುಗಳಲ್ಲಿ ಆಗ್ತಾ ಇರುವಂತಹ ಒಂದೊಂದೇ ಕರಾಳತೆಗಳು ಪ್ರತಿ ಸಾರಿನೂ ಕೂಡ ಪಾವಗಡದಲ್ಲಿನ ಜನತೆಗೆ ಒಂದು ರೀತಿ ಬೆಚ್ಚಿ ಬೀಳಿಸುವಂಥದ್ದು. ಆದರೆ ಇಲ್ಲಿ ಪುಟ್ಟ ಮಕ್ಕಳಿಗೆ ಸರ್ಕಾರ ಕೊಡ್ತಾ ಇರುವಂತಹ ಒಂದು ಪಲ್ಸ್ ಪೋಲಿಯೋ ಲಸಿಕೆಗಳನ್ನು ಅಟ್ಲೀಸ್ಟ್ ಅವುಗಳನ್ನು ಕೇರ್ ಮಾಡಿ ಹುಷಾರಾಗಿ ಇಟ್ಕೊಳ್ಳೋದಕ್ಕೂ ಕೂಡ ಆಗ್ತಾ ಇಲ್ಲ. ಪಾಪ ಆಶಾ ಕಾರ್ಯಕರ್ತೆಯರಿಗೂ ಆ ಜವಾಬ್ದಾರಿ ಬಿಟ್ಬಿಟ್ಟಿದಾರಾ ಅಂತ.
ಇಲ್ಲಿ ಗುರುಪ್ರಸಾದ್ ಅವರು ಹೇಳ್ಬೇಕಂದ್ರೆ, ಈ ಪದೇ ಪದೇ ಯಾಕೋ ಆರೋಗ್ಯ ಇಲಾಖೆಯಲ್ಲಿ ಬಹಳಷ್ಟು ನಿರ್ಲಕ್ಷ್ಯಗೊಳಗಾಗಿ ಬಹಳಷ್ಟು ಸಮಸ್ಯೆಗಳಿಗೆ ಈಡಾಗ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯ ಜನರು. ಯಾಕೆ ಈ ತರ ಆಗ್ತಾ ಐತೆ ಎಂಬುದಾಗಿ ಬಹಳಷ್ಟು ಗೊಂದಲ ವಾತಾವರಣ ಆಗಿದೆ. ಯಾಕಂದ್ರೆ ಈ ಹಿಂದೆ ಸರಣಿ ಹೆಣ್ಣು ಮಕ್ಕಳ ಒಂದು ಮೃತ, ತದನಂತರ ಒಂದು ನಕಲಿ ವೈದ್ಯರಿಂದ ಒಂದು ಮೃತಪಟ್ಟಂತಹ ಒಂದು ಘಟನೆ, ತದನಂತರ ಆಗ್ತಲೇ ಇನ್ನು ಮತ್ತೆ ಇನ್ನೊಂದು ಎಡವಟ್ಟಾಗಿರೋದು ಶೋಚನೀಯ ಸಂಗತಿ. ಯಾಕಂದ್ರೆ ಇದು ಮಕ್ಕಳಿಗೆ ಬಳಸುವಂತಹ ಪಲ್ಸ್ ಪೋಲಿಯೋ, ಇದು ಯಾಕೆ ಇಷ್ಟ ನಿರ್ಲಕ್ಷ್ಯ ಒಳಗಾಗ್ತಾ ಇದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಹ್ಞೂ
ಯಾಕಂದ್ರೆ ಅದಕ್ಕೆ ಈ ಪಾವಗಡ ತಾಲೂಕಿನಲ್ಲಿ 38-40 ಡಿಗ್ರಿ ಅಂಶ ಒಂದು ಬಿಸಿಲಿನ ತಾಪಮಾನ ಇದೆ.
ಹ್ಞೂ
ಇಂಥ ಒಂದು ಇದರಲ್ಲಿ ಯಾವ ರೀತಿ ಅದನ್ನ ಶೇಖರಣೆ ಮಾಡಬೇಕು ಪಲ್ಸ್ ಪೋಲಿಯೋ ಎಂಬುದು ಬಹಳಷ್ಟು ಸೂಕ್ಷ್ಮವಾಗಿ ಅವರು ಇದರಲ್ಲಿ ಕರ್ತವ್ಯ ನಿರ್ವಹಿಸುವಂತ ಪಾತ್ರ ಇದೆ. ಯಾಕಂದ್ರೆ ಇವತ್ತು ಗ್ರಾಮೀಣ ಭಾಗದಲ್ಲಿ ಯಾವಾಗ ಈ ಕರೆಂಟ್ ತೆಗಿತಾರೆ, ಯಾವಾಗ ಬರುತ್ತೆ ಎಂಬುದು ಒಂದು ವೇಳೆ ಒಂದು ನಿಗದಿಪಡಿಸಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂತ ಒಂದು ವೇಳೆದಲ್ಲಿ ಇವರು ಪಲ್ಸ್ ಪೋಲಿಯೋನ್ನ ತಗೊಂಡೋಗಿ ತದನಂತರ ಅಲ್ಲಿ ಒಂದು ಆಶಾ ಕಾರ್ಯಕರ್ತಗಳ ಮನೆಗಳಲ್ಲಿ ಒಂದು ಶೇಖರಣೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ?
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಇದಕ್ಕೆ ಆದ ಒಂದು ಸರ್ಕಾರದಿಂದ ಕೋಟಿಗಟ್ಟಲೆ ವೆಚ್ಚ ಮಾಡ್ತಾರೆ ಪಲ್ಸ್ ಪೋಲಿಯೋ ಅಂತಾನೆ.
ಓಕೆ. ಹ್ಞೂ ಹ್ಞೂ
ಇದೊಂದು ರಾಷ್ಟ್ರೀಯ ಒಂದು ಯೋಜನೆ ಇದು. ಯಾಕಂದ್ರೆ ವಾಹನಗಳ ವ್ಯವಸ್ಥೆ ಮಾಡಿರ್ತಾರೆ, ಅದಕ್ಕೆ ಆದ ಒಂದು ಸಿಬ್ಬಂದಿ ವ್ಯವಸ್ಥೆ ಮಾಡಿರ್ತಾರೆ, ಎಲ್ಲಾ ತರದ ವ್ಯವಸ್ಥೆ ಮಾಡಿಯೂ ಸಹ ಇಂಥ ಒಂದು ನಿರ್ಲಕ್ಷ್ಯ ಕಾಣ್ತಾ ಇರೋದು ಬಹಳ ಒಂದು ಶೋಚನೀಯ ಸಂಗತಿ.
ಹ್ಞೂ ನಿಜ ನಿಜ. ನೋಡಿ ಅದು ಇಮ್ರಾನ್, ಯಾಕೆ ಈ ವಿಚಾರವನ್ನ ಅಂತಂದರೆ ಈಗ ಅವ್ರಿಗೆ ಅರ್ಥವಾಗಿರ್ಲಿಲ್ವಾ ಅಧಿಕಾರಿಗಳಿಗೆ, ವೈದ್ಯಾಧಿಕಾರಿಗಳಿಗೆ, ವೈದ್ಯರುಗಳಿಗೆ ಅಂತ?
ಯಾಕಂದ್ರೆ
ಯಾಕೆಂದ್ರೆ ಅಲ್ಲಿ ಅದು ಮನೆಯ ರೆಫ್ರಿಜರೇಟರು. ಸೊ ಅಲ್ಲಿ ರೆಫ್ರಿಜರೇಷನ್ ಇರಬೇಕಂದ್ರೆ ಕ್ಲೀನ್ನೆಸ್ ಇರಬೇಕು, ಟೈಡಿನೆಸ್ ಇರಬೇಕು. ಅಲ್ಲೆಲ್ಲ ತರಕಾರಿನೋ ಮೆಣಸಿನ್ಕಾಯಿನೋ ಕೊತ್ತಂಬರಿ ಸೊಪ್ಪನ್ನ ಇಟ್ಟಿರ್ತಾರೆ, ನಿನ್ನೆ ಮೊನ್ನೆ ಸಾಂಬಾರು ತಂಗಳು ಏನೋ ಇಟ್ಟಿರ್ತಾರೆ, ಅವ್ರ ಮನೆಗೆ ಸಂಬಂಧಪಟ್ಟದ್ದು ಏನೋ ವಸ್ತುಗಳು ಇಟ್ಟಿರ್ತಾರೆ. ಆದರೆ ಅದು ಇನ್ಫೆಕ್ಷಿಯಸ್ ಆಗಬಲ್ಲದ ಈ ಥರದ ವಿಚಾರಗಳು ಯಾರಿಗೂ ಕೂಡ ಗಮನಕ್ಕೆ ಬರಲಿಲ್ವಾ ಅಂತ.
ಸರ್, ಇಲ್ಲಿ ನೋಡಿದ್ರೆ ನಾವು ಬಹಳಷ್ಟು ಮನೆಗಳಲ್ಲಿ ಅಲ್ಲಿ ಗಮನಿಸಿದಾಗ ಪಾಪ ಬಡತನದ ಇರೋದು ಆಶಾ ಕಾರ್ಯಕರ್ತಗಳು ಅವರ ಒಂದು ಸಣ್ಣ ಒಂದು ಗುಡಿಸಲು ಮನೆಗಳು, ಅಂತ ಮನೆಗಳಲ್ಲಿ ಅವರು ವಾಸಿಸ್ತಾ ಅಂತದ್ದು ನಾವು ಗಮನ ಹರಿಸಿದೀವಿ.
ಹ್ಞೂ ಓಕೆ.
ಇಂಥ ಒಂದು ಘಟನೆ ಆದಾಗ ಪಾಪ ಅಂತವ್ರನ್ನ ಬಲಿಪಶು ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಈಗ ಅಧಿಕಾರಿಗಳೇ ಮಾಡಿದಾಗ ಅವ್ರು ಕೇಳಲೇಬೇಕಾದ ಪರಿಸ್ಥಿತಿ.
ನಿಜ ನಿಜ
ಇಲ್ಲಿ ನೋಡಿ, ಅಧಿಕಾರಿಗಳು ಮೇಲಧಿಕಾರಿಗಳೇ ನಿಮ್ ಮನೇಲಿ ಇಟ್ಟುಕೊಳ್ಳಮ್ಮ, ಅದೇ ನೋಡ್ಕೊಳ್ಳೋಣ ಅಂತ ಹೇಳಿದಾಗ ನೋಡಿ ಅಂತ ಒಂದು ಆಶಾ ಕಾರ್ಯಕರ್ತ ಬಲಿಪಶು ಆಗೋ ವ್ಯವಸ್ಥೆ ಇದೆ.
ನಿಜ. ಹ್ಞೂ ಹ್ಞೂ ಖಂಡಿತ ಖಂಡಿತ.
ಇವ್ರೇನ್ ಹೇಳ್ತಾರೆ, ಸಿಬ್ಬಂದಿ ಕೊರತೆ ಅಂತಾರೆ. ಈ ಕಡೆ ವಾಹನಗಳು ನೋಡಿ, ವಾಹನಗಳು ಸಹ ಬಳಸಿಲ್ಲ. ಮೊದಲ ದಿನ ಒಂದು ವಾಹನ ಬಳಸಿ ತದನಂತರ ದ್ವಿಚಕ್ರ ವಾಹನಗಳಲ್ಲಿ ಪಲ್ಸ್ ಪೋಲಿಯೋವನ್ನು ನಾವು ಗ್ರಾಮೀಣ ಭಾಗಗಳು ಹೋಗಿ ಕೊಟ್ಟಿದೀವಿ ಅಂತ ಹೇಳಿ ನೇರವಾಗಿ ವೈದ್ಯರೇ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಯಾಕೆ ಇದಕ್ಕೆಲ್ಲ ವ್ಯವಸ್ಥೆ ಇಲ್ವಾ, ಯಾಕೆ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಇದ್ರ ಬಗ್ಗೆ ಸ್ವಲ್ಪ ಆರೋಗ್ಯ ಇಲಾಖೆ ಮತ್ತೆ ಆರೋಗ್ಯ ಸಚಿವರು ಪಾವಗಡಕ್ಕೆ ವಿಶೇಷವಾಗಿ ಗಮನ ಹರಿಸಿ ಇಲ್ಲಿನ ಒಂದು ಸಮಸ್ಯೆಗಳ ಬಗ್ಗೆ ನೇರವಾಗಿ ಒಂದು ವ್ಯವಸ್ಥೆ ಕಾಣ್ಬೇಕು ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಒತ್ತಾಯ ಇದೆ.
ಹ್ಞೂ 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 ಓಕೆ, thank you Imran ತಮ್ಮೆಲ್ಲ ಮಾಹಿತಿಗೆ. ಎಸ್, ಇದು ಆರೋಗ್ಯ ಇಲಾಖೆಯ ನಿರ್ಲಕ್ಷ್ಯ ಅಲ್ಲದೆ ಮೇರೇನೂ ಅಲ್ಲ. ಸೊ THO ಆ ಮಾತನ್ನು ಹೇಳಿದ್ದಾರೆ. ನೋಡೋಣ DHO ಅವರು ಏನು ಹೇಳ್ತಾರೆ ಅಂತ, ತುಮಕೂರಿನ ಜಿಲ್ಲಾ ವೈದ್ಯಾಧಿಕಾರಿಗಳು ಏನು ಹೇಳ್ತಾರೆ.
ಪಾವಗಡ ಪ್ರತಿ ಸಾರಿನೂ ಕೂಡ ಈ ಥರದ ವಿಚಾರಗಳಿಗೆ ಕುಖ್ಯಾತಿಯನ್ನೇ ಪಡ್ಕೊಳ್ತಾ ಇದೆ. ಅದರಲ್ಲಿ ಕೆಲಸ ಮಾಡೋದಕ್ಕೆ ಜನ, ಅಧಿಕಾರಿಗಳು, ಇಲಾಖೆನೋ ಯಾವುದೇ ಇಲಾಖೆಯವರು ಸ್ವಲ್ಪ ಹಿಂದೇಟಾಗ್ತಾರೆ. ಟೀಚರ್ಸ್ ಅಂತೂ ಬಹಳ ಹಿಂದೇಟಾಗ್ತಾರೆ. ಬಸ್ಗಳಿಲ್ಲ ಅಲ್ಲಿಗೆ ಹೋಗೋದಕ್ಕೆ, ದೂರ ತಾಂಡಾ ಏರಿಯಾಗಳು ನೋಡಿ. ಅಂಥ ಜಾಗದಲ್ಲಿ ಮೊದಲು ಕಾಯಕಲ್ಪ ಕಲ್ಪಿಸ್ಬೇಕು. ಅದಕ್ಕೆ ನಮ್ಮ ಪ್ರತಿನಿಧಿ ಹೇಳಿದಾಗೆ ವೆಹಿಕಲ್ಸ್ ಇದ್ದರೂ ಬಳಸಲ್ಲ ಅಂತ. ಯಾಕೆ ಬಳಸಲ್ಲ? ನೀವು ಅಲ್ಲಿವರೆಗೂ ಕಟ್ಟ ಕಡೆಯ ಪೌರನಿಗೂ ಕೂಡ ಆ ಒಂದು ಸೌಲಭ್ಯ ಹೋಗಬೇಕು ಅಂತಂದರೆ ಅಲ್ಲಿನ ಪ್ರತಿ ತಾಂಡದಲ್ಲಿರುವಂಥ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು, 0ರಿಂದ 5 ವರ್ಷದ ಒಳಗಿನ ಮಕ್ಕಳು ಎಲ್ಲಿಗೆ ಹೋಗ್ತಾರೆ ಅವರು? ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಖಂಡಿತ ಆ ಮನೆ ಬಾಗಿಲಿಗೆ ಹೋಗಿ ಕೊಡುವಂಥ ಸೌಲಭ್ಯವನ್ನು ಸರ್ಕಾರ ಕಲ್ಪಿಸಿದ ಮೇಲೆ ಸರ್ಕಾರದ ಕೆಲಸವನ್ನು ನೀವು ಅವ್ರಿಗೆ ಸರಿಯಾಗಿ ತಲುಪಿಸುವಂಥ ಕೆಲಸ ಆಗಬೇಕು. ಅದಾಗ್ತಾ ಇಲ್ಲ ಅನ್ನೋದು ಇಲ್ಲಿ ಬ್ಯಾಡ್ ಥಿಂಗ್. ಮತ್ತು ಅಲ್ಲೇನಾದರೂ ಎಡವಟ್ಟಾದಾಗ ಮತ್ತು ಅದನ್ನು ಮಕ್ಕಳಿಗೆ ಕೊಟ್ಟರೆ ಯಾರು ಕಾರಣ ಅದಕ್ಕೆ? ಈ ಒಂದು ತಿಂಗಳಲ್ಲಿ ಇಬ್ಬರು ಮೂರು ಜನ ಪಾವಗಡದಲ್ಲಿ ಆದಂಥ ಘಟನೆ, ಮೊನ್ನೆ ಮೊನ್ನೆ ಅಷ್ಟೇ ನಕಲಿ ವೈದ್ಯರುಗಳು ಹಾವಳಿ ನೋಡಿ, ಅಲ್ಲಿಗೆ ಎಷ್ಟು ಅವಶ್ಯಕತೆ ಇದೆ ಅಂತ. ನಕಲಿ ವೈದ್ಯರಿದ್ದರೂ ಕೂಡ ಜನ ಅಲ್ಲಿಗೆ ಹೋಗ್ತಾರೆ. ಹೆಂಗೋ ಸದ್ಯ ಕಾಯಿಲೆ ವಾಸಿಯಾದರೆ ಸಾಕು, ಕಡಿಮೆ ದುಡ್ಡು ಇಸ್ಕೊಳ್ತಾರೆ. ಸರ್ಕಾರದ ಇಲಾಖೆಯಲ್ಲಿ ಡಾಕ್ಟ್ರುಗಳಿಲ್ಲ, ಹಾಗಾಗಿ ಯಾರೋ ಡಾಕ್ಟ್ರು ಸಿಕ್ಕಿದ್ರು ಇಂಜೆಕ್ಷನ್ ಕೊಟ್ಟರು, ಆಮೇಲೆ ಆ ಕಡೆ ನೋಡಲೇ ಇಲ್ಲ, ತಿರುಗೂ ನೋಡಲಿಲ್ಲ. ವಾಸಿಯಾದರೆ ಆಯಿತು, ಇಲ್ಲ ಅಂತಂದರೆ ಡೈರೆಕ್ಟ್ ಯಮನ ಪಾದ. ಈ ಥರದ ಘಟನೆಗಳು ಪಾವಗಡದಲ್ಲಿ ಲೆಕ್ಕ ಇಲ್ಲದಷ್ಟಾಗಿದ್ದಾವೆ. ಬೆಳಕಿಗೆ ಬಂದಿರೋದು ಕಡಿಮೆ, ಬೆಳಕಿಗೆ ಬರದೇ ಇರೋದು ಅದೆಷ್ಟಿದೆಯೋ ಗೊತ್ತಿಲ್ಲ. ಎಸ್, ನಮ್ಮ ತುಮಕೂರಿನ DHO Manjunath ಅವರಿಗೆ ಮಾತಾಡಿಸಿದ್ರೆ ಆ ಪ್ರಕರಣದ ಬಗ್ಗೆ ತಿಳ್ಕೊಂಡು ನಾನು ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಯಾವ ರೀತಿಯಾದಂಥ ಒಂದು ಮಾಹಿತಿಯನ್ನು ತರಿಸ್ಕೊಳ್ತಾರೆ. ಪಲ್ಸ್ ಪೋಲಿಯೋ ಲಸಿಕೆ ಯಾವ ರೀತಿಯಾಗಿ ಇಡಬೇಕು, ಅದರ ಸುರಕ್ಷತಾ ಕ್ರಮಗಳೇನು ಅನ್ನೋದ್ರ ಬಗ್ಗೆ ಅಟ್ಲೀಸ್ಟ್ THOಗೆ ಪಾಠನಾದರೂ ಆಗಲಿ.